ಸರ್ ನಮಸ್ತೆ.
ನಮಸ್ತೆ.
ಹಲೋ
ನಮಸ್ತೆ ನಮಸ್ತೆ ಹಾ
ಸರ್ ನಮಸ್ತೆ. ಸರ್, ನಾನು ಮೋಹನ್ ಅಂತ ಹೇಳಿ public impact ಇಂದ ಮಾತಾಡ್ತಾ ಇದ್ದೀನಿ.
ಹೇಳಿ ಸರ್, ಹೇಳಿ ಸರ್.
ತಾವು SUDHIR KUMAR MUROLLI ಅವ್ರು ಮಾತಾಡ್ತೀರಾ?
ಹೌದು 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 ಹೇಳಿ
ಹೌದು ಸರ್. ನಾನು ಒಂದಷ್ಟು ಗೊಂದಲಗಳನ್ನ ನಿಮ್ಮಿಂದ ಉತ್ತರ ಪಡಿಬೇಕು ಅಂತ ಬಯಸ್ತಾ ಇದ್ದೀನಿ ಸರ್. ಏನ್ ಅಟ್ ಪ್ರೆಸೆಂಟ್ ನಡೀತಾ ಇದೆ ಇವಾಗ? ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆ, ಅವ್ರ ಬಗ್ಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅಂತ ಹೇಳ್ಬಿಟ್ಟು ಒಂದು ಆದೇಶವನ್ನ ಕೊಡ್ತಾರೆ.
ಹಾ ಹೇಳಿ. ಹಾ. ಹಾ
ಸೊ ಈ ಈ- ಈ ಪ್ರಕ್ರಿಯೆಗೆ ಏನಂತ ಕರಿತೀರಾ ಸರ್ ತಾವು ಫಸ್ಟ್?
ಇದು ನಾನು ವಕೀಲನಾಗಿ, ಸಾಮಾಜಿಕ ಕಾರ್ಯಕರ್ತ ಹಾಗೂ ರಾಜಕೀಯ ಕಾರ್ಯಕರ್ತನಾಗಿ ಎರಡೂ ಆಂಗಲ್ ಅಲ್ಲಿ ವಿಶ್ಲೇಷಣೆ ಮಾಡ್ಲಿಕ್ಕೆ ನೀವು ಅವಕಾಶ ಕೊಟ್ರೆ ಮಾತ್ರ ನಾನು ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಎಸ್ ಸರ್. ಖಂಡಿತ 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 ಸರ್.
ಹಾ.
Please please please.
ಒಂದು, ಆ, ಮೂರು ಜನ ಖಾಸಗಿ ವ್ಯಕ್ತಿಗಳು ಮುಖ್ಯಮಂತ್ರಿಗಳ ಬಗ್ಗೆ ಮೂಡ ಏನು ನಿವೇಶನ ಹಂಚಿಕೆ ಆಗಿದೆ ಮುಖ್ಯಮಂತ್ರಿಗಳಿಗೆ ಪರಿಹಾರವಾಗಿ, ಅಂದ್ರೆ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿ ಅವರಿಗೆ, ಆ ವಿಚಾರವಾಗಿ ಅವ್ರ ಮೇಲೆ ಪ್ರಾಸಿಕ್ಯೂಟ್ ಮಾಡಬೇಕು, ಅದಕ್ಕೆ ಯಾವುದೇ ಪರ್ಮಿಷನ್ ನಾವು ತಗೋಬೇಕು ಅಂತ.
ಯಾ ಸರ್. ಹೌದು.
ಯಾವಾಗಿಂದ ಪರ್ಮಿಷನ್ ತಗೋಬೇಕು ಅಂತ ಆಗಿದೆ ಅಂತಂದ್ರೆ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಬಂದಿದೆಯಲ್ಲ, ಆ ಆಕ್ಟ್ ಒಳಗಡೆ ಯಾವುದಾದ್ರೂ ಸರ್ಕಾರಿ ನೌಕರ ಅಥವಾ ಸರ್ಕಾರಿ ಜವಾಬ್ದಾರಿಗಳಲ್ಲಿರುವ ಮುಖ್ಯಮಂತ್ರಿ, ಮಂತ್ರಿ ಅಥವಾ ಯಾವುದೋ ಕಮಿಷನರ್ಸು ಯಾರ ಮೇಲೆ ಪ್ರಕರಣವನ್ನು ದಾಖಲು ಮಾಡಬೇಕಾದಾಗ ಪೂರ್ವಾನುಮತಿಯನ್ನ ಪಡೆಯಬೇಕು ಅನ್ನುವಂಥದ್ದು ನಿಯಮ.
ಎಸ್ ಸರ್. ಹ್ಮ್. ಓಕೆ.
ಆ ಪೂರ್ವಾನುಮತಿಯನ್ನ ಪಡಿಬೇಕು ಅಂತ ಏನು ನಿಯಮ ಇದೆ,
ಹ್ಮ್ ಹ್ಮ್ ಹ್ಮ್
ಕಲಂ ಹದಿನೇಳು ಮತ್ತು ಹದಿನೇಳು A Prevention of Corruption Act ಕೆಳಗಡೆ ಆ ಬಗ್ಗೆ ಪೂರ್ವಾನುಮತಿಯನ್ನು ಪಡಿಲಿಕ್ಕೆ, ಈಗ ಉದಾಹರಣೆಗೆ ಮುಖ್ಯಮಂತ್ರಿಗಳಿಗೆ ಆ, ಮೇಲಿರ್ತಕ್ಕಂಥ ಜ ರಾಜಕೀಯ ಅಧಿಕಾರ ಯಾರು ಅಂತಂದ್ರೆ ಅದು ಅಡ್ಮಿಟೆಡ್ಲಿ ರಾಜ್ಯಪಾಲರು.
Yeah. ಹ್ಮ್ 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 ರಾಜ್ಯಪಾಲರು, ಕರೆಕ್ಟ್.
ಹಾಗೆಂದ್ರೆ ರಾಜ್ಯಪಾಲರಿಗೆ ಅವರು ಪರ್ಮಿಷನ್ ಅನ್ನು ಕೇಳಲಿಕ್ಕೆ ಬರೆದಿದ್ದಾರೆ.
ಹ್ಮ್ ಹ್ಮ್
ಬರೆದಾಗ ಈಗ ರಾಜ್ಯಪಾಲರು ಪರ್ಮಿಷನ್ ಅನ್ನು ಕೊಟ್ಟಿದ್ದಾರೆ.
ಓಕೆ ಓಕೆ
ಆದ್ರೆ ಪರ್ಮಿಷನ್ ಅನ್ನ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, there is lot of difference between enquiry and prosecution.
ಹ್ಮ್. Yeah yeah yeah
ತನಿಖೆ ಮತ್ತು ಅಭಿಯೋಜನೆ ಅನ್ನುವ ಎರಡು ಶಬ್ದಗಳ ನಡುವೆ ಭಾರಿ ದೊಡ್ಡ ಅಂತರ ಇದೆ.
ಅಂತರ ಇದೆ.
ಈಗ ಅವರು ತ- ಅವಕಾಶ ಕೊಟ್ಟಿರೋದು ತನಿಖೆಗೆ.
Yes.
ತನಿಖೆಯನ್ನ ಉದಾಹರಣೆಗೆ karnataka ದಲ್ಲಿ ಲೋಕಾಯುಕ್ತ ಆ ತನಿಖೆಯನ್ನ ಕೈಗೆತ್ತಿಕೊಳ್ಳಬಹುದಾದಂತ ಸಾಧ್ಯತೆ ಇದೆ.
ಹ್ಮ್. ಓಕೆ ಓಕೆ ಓಕೆ
ತನಿಖೆಯನ್ನ ಅವರು ಕೈಗೆತ್ತಿಕೊಳ್ಳುವ ಸಾಧ್ಯತೆ ಇರೋದ್ರಿಂದ ಇದು ತನಿಖೆ ಮಾತ್ರ, ಇಲ್ಲಿ ಮುಖ್ಯಮಂತ್ರಿಗಳ ಬಂಧನದ ಪ್ರಶ್ನೆ ಬರೋದಿಲ್ಲ.
ಹ್ಮ್ ಹ್ಮ್ ಹೌದು.
ಇದು ಮುಖ್ಯವಾದ.
ಹಾಗಿದ್ರೆ ರಾಜೀನಾಮೆ ರಾಜೀನಾಮೆ ಅವಶ್ಯಕತೆನೂ ಇರುವುದಿಲ್ಲ.
ಈಗ ರಾಜೀನಾಮೆ ಕೊಡುವ ಯಾವ ಅವಶ್ಯಕತೆಯೂ ಈ ಹಂತದಲ್ಲಿ ಇಲ್ಲ ಅನ್ನುವುದು ಸುಸ್ಪಷ್ಟ.
ಎಸ್ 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 ಹಾ ಹಾ ಅದು ಅದು ಆಸ್ ಎ ಲಾಯರ್ ಆಗಿ ಆಸ್ ಎ ಲಾಯರ್ ಆಗಿ ಯಾ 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 ಹ್ಮ್
ಆಸ್ ಎ ಲಾಯರ್ ಆಗಿ. ಅದ್- ಅದ್ರ ಜೊತೆಗೆ ಅವರು ಈಗ ಭಾರತೀಯ ನ್ಯಾಯ ಸಂಹಿತೆ ಅಂತ ಏನ್ ಬಂದಿದೆ ಅಂದ್ರೆ ಈ ಹಿಂದೆ ಇದ್ದಂತಹ ಇಂಡಿಯನ್ ಪೆನಲ್ ಕೋಡ್, ಅದರೊಳಗೂ ಸಹಿತ ಹಲವಾರು ಅಪರಾಧಗಳಿಗೆ ಅವರು ಇವರನ್ನ ಮುಖ್ಯಮಂತ್ರಿಗಳ ಮೇಲೆ ತನಿಖೆಗಾಗಿ ಪರ್ಮಿಷನ್ ಅನ್ನು ಕೇಳಿದ್ದಾರೆ. ಆ ಪರ್ಮಿಷನ್ ಅನ್ನು ಕೊಡ್ಬೇಕಂತಾದಾಗ ಮೊದಲಿನ ಸಿ ಆರ್ ಪಿ ಸಿಯ ಬದಲು ಈಗ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅನ್ನುವಂಥದ್ದು ಈಗ ಕಾಯ್ದೆ ಇದೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತ ಹೇಳಿ ಈಗ ಕಾಯ್ದೆ ಇದೆ. ಆ ಕಾಯ್ದೆಯ ಕಲಂ ಇನ್ನೂರ ಹದಿನೆಂಟರ ಎಡಗಡೆ prosecution of judges and public servants ಇದರ ಬಗ್ಗೆ ಸಹಿತ ಅವರು ರಾಜ್ಯಪಾಲರು ಈಗ ಪರ್ಮಿಷನ್ ಅನ್ನು ಕೊಟ್ಟಿದ್ದಾರೆ. ಯಾವುದಕ್ಕೆ? ತನಿಖೆಗೆ ಕೊಟ್ಟಿದ್ದಾರೆ, not for prosecution, ತನಿಖೆ ಕೊಟ್ಟಿದ್ದಾರೆ.
ಸರ್ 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 ಒಂದು ಸಾರಿ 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 ಇಂಟರಪ್ಟ್ ಮಾಡ್ತಾ ಇದೀನಿ, ಬಟ್ ಏನು ಏನು ಹೇಳಕ್ ಹೋಗ್ತಾ ಏನಂದ್ರೆ ಬಹಳ ಈಸಿಯಾಗಿ ನಮ್ಮ ಜನರಿಗೆ ಅರ್ಥ ಆಗೋಂಗೆ ನಾನು ಒಂದು ಮಾತಲ್ಲಿ ಹೇಳ್ತೇನೆ. ಇದು ಕೇವಲ ತನಿಖೆ. ಯಾರೋ ಒಬ್ಬ ಪೊಲೀಸ್ ಬಂದ್ಬಿಟ್ಟು ಬಪ್ಪ ಇಲ್ಲಿ ನಿನ್ ಬಗ್ಗೆ ಒಂದು ವಿಚಾರಣೆ ಮಾಡ್ಬೇಕು ಅಂದಾಗ ಮುಕ್ತವಾಗಿ ಹೇಗೆ ಒಬ್ಬ ನಾಗರಿಕ ಹೋಗಿ ಸ್ಟೇಷನ್ ಒಳಗೆ ಹೋಗಿ ಅದನ್ನ ಎದುರಿಸಿ ಹೊರಗೆ ಬರ್ಬೋದು, ಹಾಗೆ ಅದೇನು ಬೇರೆ ರೀತಿಯ ಯಾವುದೂ ಅಲ್ಲ. ಇದು
ಬೇರೆ ರೀತಿಯ ಯಾವುದೂ ಮಾಡ್ಲಿಕ್ಕೆ ಅವಕಾಶವನ್ನ ರಾಜ್ಯಪಾಲರು ಈ ಹಂತದಲ್ಲಿ ಕೊಟ್ಟಿಲ್ಲ, ಕೊಡಕ್ ಬರೋದಿಲ್ಲ, ಕೊಡಕ್ ಬರೋದಿಲ್ಲ.
ಕೊಟ್ಟಿಲ್ಲ,
ಆದ್ರೆ ರಾಜ್ಯಪಾಲರು ಈಗ ಕೊಟ್ಟಿರ್ತಕ್ಕಂಥದ್ದು ಆ ಖಾಸಗಿಯಾದಂತ ಮೂರು ಜನ ವ್ಯಕ್ತಿಗಳನ್ನ ಇಟ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ವಿನಂತಿ ಮೇರೆಗೆ ಏನು ತನಿಖೆಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಈ ತನಿಖೆಯನ್ನ ಮಾಡಿ ತನಿಖೆಗೆ ಆಲ್ರೆಡಿ ಸರ್ಕಾರವೂ ಸಹಿತ ತನಿಖೆ ಮಾಡ್ಲಿಕ್ಕೆ ಒಂದು ಮುಂದ ಹೆಜ್ಜೆಯನ್ನ ಇಟ್ಟಿದೆ. ಅದರ ಭಾಗವಾಗಿ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆಯನ್ನು ಮಾಡಬೇಕು ಅಂತ ಆಗಿದೆ. ಸ್ವತಃ ಮುಖ್ಯಮಂತ್ರಿಗಳ ಮೇಲೆನೆ ಆಪಾದನೆ ಬಂದಿದ್ರಿಂದ ಆ ಸಬ್ಜೆಕ್ಟಿನ ಬಗ್ಗಿನ ಕ್ಯಾಬಿನೆಟ್ ನಿಂದ ಮುಖ್ಯಮಂತ್ರಿಗಳು ಒಂದು ಸಂಹಿತೆಯನ್ನು ಇಟ್ಕೊಂಡು ಆ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಇಂದ ಹೊರಗುಳಿದಿದ್ರು, ಕ್ಯಾಬಿನೆಟ್ ಮೀಟಿಂಗ್ ಇಂದ. ಉಳಿದ ಕ್ಯಾಬಿನೆಟ್ ಕಲೀಗ್ಸ್ ಎಲ್ಲ ಸೇರಿ ಆ ನಿರ್ಣಯವನ್ನು ತಗೊಂಡಿದ್ದಾರೆ. ರಾಜ್ಯಪಾಲರು ಏನ್ ಉಲ್ಲೇಖ ಮಾಡಿದ್ದಾರೆ ಅಂತಂದ್ರೆ, ಈಗ ಆ ರೀತಿಯಾದಂತ ತನಿಖೆಯನ್ನ ಕೈಗೊಳ್ಳಿಕ್ಕೆ ಆದೇಶವನ್ನು ಮಾಡ್ಲಿಕ್ಕೆ ಆಪಾದಿತನಾಗಿರ್ತಕ್ಕಂಥ ವ್ಯಕ್ತಿಗೆ ಅವಕಾಶ ಇಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆದ್ರೆ ಆ ನಿರ್ಧಾರ ತೆಗೆದುಕೊಳ್ತಕ್ಕಂಥ ಕ್ಯಾಬಿನೆಟ್ ಮೀಟಿಂಗಿನಿಂದ ಮಾನ್ಯ ಮುಖ್ಯಮಂತ್ರಿಗಳು ಹೊರಗುಳಿದಿದ್ರು ಅನ್ನುವಂಥ ಸಂಗತಿ ರಾಜ್ಯಪಾಲರ ಗಮನಕ್ಕೆ ಹೋದಂತೆ ಇಲ್ಲ. ಇದು ಮುಖ್ಯವಾದ. ಈಗೇನ್ ಕೊಟ್ಟಿದ್ದಾರೆ, ತನಿಖೆಗೆ ಅವಕಾಶ ಕೊಟ್ಟಿದ್ದಾರೆ, ತನಿಖೆಯನ್ನು ಎದುರಿಸಬಹುದು. ಸಂಬಂಧಪಟ್ಟ ತನಿಖೆ ಮಾಡ್ತಕ್ಕಂಥ ಲೋಕಾಯುಕ್ತ ಅಥವಾ ಉಪಲೋಕಾಯುಕ್ತ ಅಥವಾ ಲೋಕಾಯುಕ್ತ ಎಸ್ ಪಿ, ಲೋಕಾಯುಕ್ತ ಇನ್ಸ್ಪೆಕ್ಟರ್ ಯಾರು ಇರ್ತಾರೆ ಆ ಜೂರಿಸ್ಡಿಕ್ಷನ್ ಬರ್ತಕ್ಕಂಥವ್ರು ಅವರು, ಅಥವಾ ಈಗ ನ್ಯಾಯಾಲಯದಲ್ಲಿ ಅವರು ಈಗಾಗಲೇ ಅವರು ಜನಪ್ರತಿನಿಧಿಗಳ ನ್ಯಾಯಾಲಯದ ಎದುರುಗಡೆ ಪ್ರಕರಣವನ್ನು ದಾಖಲು ಮಾಡಿದ್ರಿಂದ ಮಾಡಿರೋದ್ರಿಂದ ಅಕಸ್ಮಾತ್ ಜನಪ್ರತಿನಿಧಿ ನ್ಯಾಯಾಲಯ ಏನಾದ್ರು ತನಿಖೆಗೆ ಅವಕಾಶವನ್ನ ಕೊಟ್ರೆ ಆ ಅವಕಾಶದ ಆಧಾರದ ಮೇರೆಗೆ ಸಿದ್ದರಾಮಯ್ಯನವರ ಬಗ್ಗೆ ಏನಿರ್ತಕ್ಕಂಥ ದಾಖಲೆಗಳು ನ್ಯಾಯಾಲಯದಲ್ಲಿ ಈಗಾಗಲೇ ಏನೋ ಅಬ್ರಹಾಂ ಅಂತ ವ್ಯಕ್ತಿಗಳು ಅವರೆಲ್ಲ ಕೊಟ್ಟಿರ್ತಕ್ಕಂಥ ದಾಖಲೆಗಳಿರ್ಬೋದು ಅಥವಾ ಬೇರೆ ದಾಖಲೆಗಳನ್ನು ಸಂಗ್ರಹಿಸಿ ಒಬ್ಬ ತನಿಖಾಧಿಕಾರಿ ಆ ಪ್ರಕರಣವನ್ನು ಕೈಗೊಳ್ಳಬಹುದು. ಈಗ ಒಂದು ಸತಿ ತನಿಖಾಧಿಕಾರಿ ಪ್ರಕರಣವನ್ನು ಕೈಗೊಳ್ಳಿಕ್ಕೆ ಹೊರಟ ಮೇಲೆ ಹೊರಟ ಮೇಲೆ ಈ ದೂರುದಾರರು ಏನಿದ್ದಾರೆ, ಟಿ ಜೆ ಅಬ್ರಹಾಂ ಅಥವಾ ಇನ್ನೊಂದಿಬ್ರು ಯಾರು ಇದ್ದಾರೆ, ಅವ್ರ ಜವಾಬ್ದಾರಿ ಮುಗೀತು ಅನ್ನುವಂಥದ್ದು ನನ್ನ ಅರ್ಥ.
ಓಕೆ ಓಕೆ ಓಕೆ
ಮುಗೀತು.
ತನಿಖೆ ಮಾಡಿ ಅದು ಕಾನೂನಾತ್ಮಕವಾಗಿ ಸರಿ ಇದೆ ಅಂತಂದ್ರೆ ಅಥವಾ ತಪ್ಪಿದೆ ಅಂತ ಅಂದ್ರೆ ಮತ್ತೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನ ಕೇಳಬಹುದು. ಇಲ್ಲಿ ಮುಖ್ಯವಾಗಿರತಕ್ಕಂಥದ್ದು ಎರಡು, ಅಭಿಯೋಜನೆ ಮತ್ತು ತನಿಖೆ, ಇವೆರಡು ಪ್ರತ್ಯೇಕವಾದ ಶಬ್ದಗಳು. ಎಂಕ್ವೈರಿ ಅಂಡ್ ಪ್ರಾಸಿಕ್ಯೂಷನ್ ಇವೆರಡು ಬೇರೆ ಬೇರೆ ಶಬ್ದಗಳು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು.
ಅರ್ಥ ಮಾಡ್ಕೋಬೇಕು. ಅದನ್ನ ನೀವು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೀರಾ. ಇಲ್ಲಿ ನನಗೆ ಆಸ್ ಎ ಜರ್ನಲಿಸ್ಟ್ ಆಗಿ ಒಂದು ಕ್ವಶನ್, ಒಬ್ಬ ಇದು ಬಹಳ ವಿಶೇಷವಾದಂತ ಪ್ರಕರಣ, ಒಬ್ಬ ಮುಖ್ಯಮಂತ್ರಿ ಮೇಲೇನೆ ಆ ಈ ತರದ್ದು ಆಗುವಂತದ್ದು ಬಹಳ ವಿಶೇಷ. ಈ ಹಿಂದೆ ಯಡಿಯೂರಪ್ಪ ಅವರು ಇದ್ದಾಗ್ಲೂ ಆಗಿದ್ರು, ಬಟ್ ಇತ್ತೀಚೆಗೆ ಇದು ಬಹಳ ಪ್ರ ಇತ್ತೀಚೆಗೆ ಇದು ಹೊಸತು ಅಂತ ಅನಿಸ್ತಾ ಇದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಈ ಈ ರಾಜ್ಯದ ಪ್ರತಿಯೊಂದು ಇಲಾಖೆಗಳ ಕಂಟ್ರೋಲ್ ಇರೋದು ಮಂತ್ರಿಗಳಿದ್ರು ನೇರವಾಗಿ ನಮ್ಮ ಮುಖ್ಯಮಂತ್ರಿಗಳ ಹತ್ರನೇ ಇರ್ತದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋ ಏನಾದ್ರೂ ಇದಕ್ಕೆ ಎನ್ಕ್ವೈರಿ ಮಾಡುವ ಹಾಗೆ ಇರ್ತದ, ಅಥವಾ ಈ ರಾಜ್ಯದ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ದೇನೆ ಸೆಂಟ್ರಲ್ ಇಂದನೂ ಬರುವ ಅವಕಾಶ ಇರ್ತದ ಸರ್ ಈ ವಿಷಯದಲ್ಲಿ?
ಇಲ್ಲ, ಕೇಂದ್ರದಿಂದ ಇದಕ್ಕೆ ಇದರಲ್ಲಿ ಯಾವುದೇ ಆರ್ಥಿಕ ಅಪರಾಧ ಮೇಲ್ನೋಟಕ್ಕೆ ಒಳಗೊಂಡಂತಿಲ್ಲ. ಆದ್ರಿಂದ ಸಿಬಿಐ ಆಗ್ಲಿ ಇಡಿ ಆಗ್ಲಿ ಬರೋ ಅವಕಾಶ ಇಲ್ಲ. ಈಗಾಗಲೇ ಸೆಷನ್ಸ್ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲು ಮಾಡಿದ್ರಿಂದ ಇದಕ್ಕೆ ಏನಾದ್ರೂ ಸಿಬಿಐ ತನಿಖೆ ಆಗಬೇಕು ಅಂತ ಹೇಳಿ ಆದೇಶ ಮಾಡ್ತಕ್ಕಂತ ಒಂದು ಅಧಿಕಾರ ವ್ಯಾಪ್ತಿ ಜನಪ್ರತಿನಿಧಿಗಳ ಅಥವಾ ಅಲ್ಲಿ ಇರ್ತಕ್ಕಂಥ ಡೆಸಿಗ್ನೇಟೆಡ್ ಸೆಷನ್ಸ್ ಕೋರ್ಟಿಗೆ ಅವಕಾಶ ಇಲ್ಲದೆ ಇರೋದ್ರಿಂದ ಅಂತಹ ಏನಾದ್ರು ತೀರ್ಮಾನವನ್ನು ತಗೊಳ್ಬೇಕು ಅಂತ ಆದ್ರೆ ಅದನ್ನ karnataka ರಾಜ್ಯ ಹೈಕೋರ್ಟೇ ಆ ತೀರ್ಮಾನವನ್ನ ಆದೇಶವನ್ನ ಹೊರಡಿಸಬೇಕಾಗ್ತದೆ. ಆದ್ರಿಂದ ಈ ಹಂತದಲ್ಲಿ ತನಿಖೆಯನ್ನ ಲೋಕಾಯುಕ್ತ ಪೊಲೀಸರು ಈ ಲೋಕಾಯುಕ್ತದ ಅಡಿಗಡೆ ಈ ತನಿಖೆಯನ್ನ ಕೈಗೊಳ್ಳಬಹುದಾಗುತ್ತೆ ಅಂತ ಅನ್ಸುತ್ತೆ.
Thank you. ಮತ್ತೆ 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 ಒಂದು ವಿಷಯ ನಾನು ಹೇಳ್ಬೇಕು. ಲಾಯರ್ ಅನ್ನ ಹೊರತುಪಡಿಸಿ ತಾವು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇರುವವರು, ಬಹಳ ಮುಂಚೂಣಿಯಲ್ಲಿ ಇರುವವರು ಬೇರೆ ಬೇರೆ ವಿಚಾರಗಳಲ್ಲಿ. ತಾವು ತಾವು ಈ ತರದ್ದೊಂದು ಒಬ್ಬ ಮುಖ್ಯಮಂತ್ರಿಗೆ ಎದುರಾದಾಗ ಏನ್ ಅನ್ಸುತ್ತೆ ಸರ್? ಅಂದ್ರೆ ಆಸ್ ಎ ಒಬ್ಬ ಫಾಲೋವರ್ ಆಗಿ ಮುಖ್ಯಮಂತ್ರಿಗಳ ಮೇಲೇನೆ ಈ ತರದೊಂದು ಬಂದಾಗ, ಅಥವಾ ಇಲ್ಲದ ಸತ್ ಇಲ್ಲದ ವಿಚಾರವನ್ನ ಇದೆ ಅಂತ ಹೇಳುವಾಗ, ಅಥವಾ ಒಂದು ಪಕ್ಷ ಇದ್ರೂ ಕೂಡ ತಮಗೇನ್ ಅನ್ಸುತ್ತೆ, ತಮ್ಮ ತಮ್ಮ ಓನ್ ಒಪಿನಿಯನ್ ಏನಾಗುತ್ತೆ ಅಂತ?
ಈಗಿಲ್ಲ, ಈಗ ಮೇಲ್ನೋಟಕ್ಕೆ ನನಗೆ ಅನ್ಸಿರ್ತಕ್ಕಂಥದ್ದು ಅವರ ಜಾಗವನ್ನ ಮೂಡ ಅಕ್ವೈರ್ ಮಾಡ್ಕೊಂಡಿದೆ.
ಹೌದು,
ಪಾರ್ವತಿ ಅವರಿಗೆ ಸಂಬಂಧಪಟ್ಟಂತ ಜಾಗವನ್ನ ಮೂಡ ಅಕ್ವೈರ್ ಮಾಡ್ಕೊಂಡಿದೆ,
ಆಲ್ರೆಡಿ ತಗೋಬಿಟ್ಟಿದೆ, ವಾಪಸ್ ತಗೋಬಿಟ್ಟಿದೆ.
ಅದು ತಗೋ ಅಕ್ವೈರ್ ಮಾಡ್ಕೊಂಡಿತ್ತು. ಅಕ್ವೈರ್ ಮಾಡ್ಕೊಂಡಿದ್ರಿಂದ ಅವರಿಗೆ ಕಾಂಪನ್ಸೇಟ್ ಮಾಡ್ತಕ್ಕಂತ ಮಾಲೀಕರಿಗೆ, ಆ ಜಾಗದ ಮಾಲೀಕರಿಗೆ ಕಾಂಪನ್ಸೇಟ್ ಮಾಡ್ತಕ್ಕಂತ ಹೊಣೆಗಾರಿಕೆ ಮತ್ತು ಜವಾಬ್ದಾರಿ ಮತ್ತು ಸಂವಿಧಾನಿಕ ಹೊಣೆಗಾರಿಕೆ ಮೂಡಾದ ಮೇಲೆ ಇದೆ. ಮೂಡ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಸೈಟ್ಸ್ ಗಳನ್ನ ಅಲಾಟ್ ಮಾಡಿದೆ.
ಓಕೆ,
ಈಗ ಸೈಟ್ಸ್ ಗಳನ್ನ ಅಲಾಟ್ ಮಾಡಿರ್ತಕ್ಕಂಥದ್ದು ಯಾರಿಗೆ ಅಂತಂದ್ರೆ ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ. ಆ ಸೈಟ್ಗಳು ಅಲಾಟ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯದಲ್ಲಿ ಆಡಳಿತ ಯಾರು ಮಾಡ್ತಾ ಇದ್ರು, ವಸತಿ ಸಚಿವರು ಯಾರಾಗಿದ್ರು, ಸಂಬಂಧಪಟ್ಟ ಕಮಿಷನರು ಯಾರಾಗಿದ್ರು, ಇದನ್ನು ನಾವು ಇಲ್ಲಿ ಗಂಭೀರವಾಗಿ ತಗೊಳ್ಬೇಕು. ಎಲ್ಲರೂ ಈ ಪ್ರಕರಣವನ್ನ ಮಾನ್ಯ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪನವರ ಪ್ರಕರಣ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಜೈಲಿಗೆ ಹೋಗಿರ್ತಕ್ಕಂಥ ಪ್ರಕರಣದ ಜೊತೆಗೆ ಹೋಲಿಸ್ತಾ ಇದ್ದಾರೆ. ಆದ್ರೆ ಅಲ್ಲಿ ಆಗಿದ್ದೇನು ಅಂತಂದ್ರೆ, ಗಣಿ ಉದ್ಯಮಗಳಿಗೆ ಉಪಕಾರ ಮಾಡಬೇಕು, ಅನುಕೂಲ ಮಾಡಿಕೊಳ್ಬೇಕು ಕೊಟ್ಟಿದ್ದಾರೆ ಅನ್ನುವ ಆರೋಪದ ಜೊತೆಗೆ ಯಡಿಯೂರಪ್ಪನವರು ಟ್ರಸ್ಟಿ ಆಗಿರ್ತಕ್ಕಂಥ, ಯಡಿಯೂರಪ್ಪನವರ ಕುಟುಂಬಿಕರ ಟ್ರಸ್ಟಿ ಆಗಿರ್ತಕ್ಕಂಥ ಪ್ರೇರಣಾ ಟ್ರಸ್ಟಿಗೆ ಉದ್ಯಮಿಗಳಿಂದ ಇಪ್ಪತ್ತು ಕೋಟಿ ಹಣ ವರ್ಗಾವಣೆ ಆಗಿತ್ತು. ಸೊ ಆ ಬಿ ಎಸ್ ಯಡಿಯೂರಪ್ಪನವರ ಪ್ರಕರಣದ ನೆರಳಿನಲ್ಲಿ ಈ ಪ್ರಕರಣವನ್ನ ನೋಡ್ಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು. ಮತ್ತು ಅವೆಲ್ಲವೂ ನಡೆಯುವಾಗ ಯಡಿಯೂರಪ್ಪನವರು ಅಧಿಕಾರದಲ್ಲಿದ್ರು ಅನ್ನೋದು ಬಹಳ ಮುಖ್ಯ. ಮತ್ತು ಸ್ವತಃ ಯಡಿಯೂರಪ್ಪನವರು ಅವರ ಸಂಪುಟದ ಸಹೋದ್ಯೋಗಿಗಳಿಂದನೇ ಭಿನ್ನಾಭಿಪ್ರಾಯಗಳನ್ನು ಎದುರಿಸ್ತಾ ಇದ್ರು ಅನ್ನುವಂಥದ್ದು ಬಾರಿ ಮುಖ್ಯ. ಅವರ ಪಕ್ಷದ ಹೈಕಮಾಂಡ್ ಆಗಿರ್ತಕ್ಕಂಥ, ಹೈಕಮಾಂಡ್ ನ ನಾಯಕರಾಗಿದ್ದಂತ ಎಲ್ ಕೆ ಅಡ್ವಾಣಿ ಅವರೇ ಬಹಿರಂಗವಾಗಿ ಸಂತೋಷ್ ಹೆಗಡೆ ಅವರ ವರದಿ ಬಂದಾಗ, ಸಂತೋಷ್ ಹೆಗಡೆ ಅಂತ ಅವರ ಲೋಕಾಯುಕ್ತರಾಗಿರ್ತಕ್ಕಂಥವ್ರ ಅಡಿಗಡೆ ವರದಿಯಲ್ಲಿ ಉಲ್ಲೇಖ ಆಗಿದೆ, ಆದ್ರಿಂದ ಭ್ರಷ್ಟ ವ್ಯವಸ್ಥೆ ನಡೀತಾ ಇದೆ ಅನ್ನುವಂತ ಬಹಿರಂಗವಾಗಿ ಹೇಳಿದ್ದನ್ನು ಸಹಿತ ನಾವೆಲ್ಲ ಗಮನಿಸಿದ್ದೀವಿ. ಆದ್ರೆ ಇಲ್ಲಿ ಸಿದ್ದರಾಮಯ್ಯನವ್ರದ್ದು ಈ ಸಂದರ್ಭ ಬಂದಾಗ ಇಡೀ ಪಾರ್ಟಿ, ಇಡೀ M L S, M L Cs, cabinet, high command ಮತ್ತು ಇಡೀ ಪಕ್ಷ ಅವರ ಪರವಾಗಿ ನಿಂತಿದೆ ಅನ್ನುವಂಥದ್ದು ಬಾರಿ ಮುಖ್ಯವಾಗ್ತದೆ.
ಹೌದು,
ಸೊ ಎರಡೂ ಪ್ರಕರಣಗಳು ಬೇರೆ ಬೇರೆ. ಇಲ್ಲಿ ಸಂದರ್ಭಗಳನ್ನು ನೋಡ್ಬೇಕು. ಈಗ ಕೇಂದ್ರದ ಹೋಮ್ ಮಿನಿಸ್ಟರ್ ಆದಂತ ಶ್ರೀ ಅಮಿತ್ ಶಾ ಅವರು ರಾಜ್ಯಪಾಲರನ್ನು ಕರೆಸ್ಕೊಂಡಿದ್ರು ಅಲ್ವಾ? ರಾಜ್ಯಪಾಲರನ್ನು ಕರೆಸ್ಕೊಳ್ಳಿಕ್ಕೆ ಹೋಮ್ ಮಿನಿಸ್ಟರ್ಗೆ ಅಧಿಕಾರ ಇದೆ ಸತ್ಯ. ಆದ್ರೆ ಈ ಪರ್ಮಿಷನ್ ಕೊಡುವ ಪೂರ್ವಭಾವದಲ್ಲಿ ಯಾಕೆ ಕರ್ಸ್ಕೊಂಡಿದ್ದಾರೆ, ಪೂರ್ವ ಸಂದರ್ಭದಲ್ಲಿ ಯಾಕೆ ಕರ್ಸ್ಕೊಂಡಿದ್ದಾರೆ ಅಂದ್ರೆ, ಅವರು ಈ ರೀತಿಯಾದ ಒಂದು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬೇಕು ಅಥವಾ ತನಿಖೆಗೆ ಅವಕಾಶ ಕೊಡಬೇಕು, ತನ್ಮೂಲಕ ಜನರಿಂದ ಆಯ್ಕೆ ಆಗಿರ್ತಕ್ಕಂಥ ಒಂದು ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಅನ್ನುವಂಥದ್ದು ಹುನ್ನಾರ ಅಷ್ಟೇ. ಮತ್ತು ಸಿದ್ದರಾಮಯ್ಯನವರು ಈವರೆಗೆ ಕಾಪಾಡ್ಕೊಂಡು ಬಂದಿರತಕ್ಕಂಥ ಒಂದು ವಿಚಾರ ಇದೆ, ಅದೇನು ಅಂತಂದ್ರೆ ಸಿದ್ದರಾಮಯ್ಯನವರು ಕ್ಲೀನ್ ಹ್ಯಾಂಡ್, ಕ್ಲೀನ್ ಅನ್ನುವಂಥದ್ದು ಇಮೇಜ್ ಇದೆ. ಆ ಇಮೇಜ್ ಅನ್ನ ಹೊಡೆದಾಕ್ಬೇಕು ಅನ್ನೋ ಕಾರಣಕ್ಕಾಗಿನೇ ಭ್ರಷ್ಟಾಚಾರದ ವಿರುದ್ಧವನ್ನೇ ಆಂದೋಲನವನ್ನು ಮಾಡ್ಕೊಂಡು ಬಂದಂತಹ ಎ ಎ ಪಿ ಪಾರ್ಟಿ, ಅದರ ನಾಯಕರಾಗಿದ್ದಂತ ಅರವಿಂದ್ ಕೇಜ್ರಿವಾಲ್ ಅಂದ್ರೆ ದೆಹಲಿಯ ಮುಖ್ಯಮಂತ್ರಿಯನ್ನ ಇಡಿಯ ಪ್ರಕರಣದಲ್ಲಿ ಅವ್ರ ಮನೆಗೆ ರೈಡ್ ಮಾಡಿದಾಗ ಸಿಕ್ಕಿದ್ದು ಎಪ್ಪತ್ತು ಸಾವಿರ ಚಿಲ್ಲರೆ ಹಣ. ಅಂತ ಪ್ರಕರಣದಲ್ಲಿ ಇವತ್ತಿಗೂ ಅವ್ರ ಮೇಲೆ ಚಾರ್ಜ್ ಶೀಟ್ ಅನ್ನು ಮಾಡಕ್ಕಾಗಿಲ್ಲ.
ಹೌದು ಹೌದು.
ಇವತ್ತು ದೆಹಲಿಯ ಮುಖ್ಯಮಂತ್ರಿನ ಅರೆಸ್ಟ್ ಮಾಡಿದ್ರು, ಹೇಮಂತ್ ಸೊರೇನ್ ಅವರನ್ನ ಅರೆಸ್ಟ್ ಮಾಡಿದ್ರು ಅಲ್ವಾ? ಅದೇ ರೀತಿಯಾಗಿ ಸಿದ್ದರಾಮಯ್ಯನಿಗೆ ಇರ್ತಕ್ಕಂತ ಈ ಕ್ಲೀನ್ ಇಮೇಜ್ ಅನ್ನ ಇದಕ್ಕೆ ಘಾಸಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ರೀತಿಯಾದ ಪ್ರಯತ್ನವನ್ನ ರಾಜ್ಯಪಾಲರ ಮುಖೇನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ತೀವಿ. ಮತ್ತು ಆಲ್ರೆಡಿ ಅದು ಸಾಂವಿಧಾನಿಕ ಅಧಿಕಾರಗಳ ಏನೇ ಇದ್ರು ಈ ರಾಜ್ಯಪಾಲರುಗಳು ಅದು ಯಾವ್ದು cutting across the party line, ನಾನು ಒಂದು ಪಕ್ಷದವನಾಗಿ ಹೇಳ್ತೇನೆ, ಕೇಂದ್ರ ಸರ್ಕಾರದ ಪಪೆಟ್ಗಳಿದ್ದ ಹಾಗೆ.
ಕೇಂದ್ರ ಸರ್ಕಾರದ ಪಪೆಟ್ಗಳಾಗಿ ಕೆಲಸ ಮಾಡ್ತಕ್ಕಂತ ರಾಜ್ಯಪಾಲರು ಒಂದು, ಈಗಲೂ ಹೇಳ್ತೇನೆ, ಸಾಂವಿಧಾನಿಕ ಪರಿಭಾಷೆಯನ್ನು ಮೀರಿ ಹೊರಗೆ ಬಂದು ನಾನು ಹೇಳೋದಂತಂದ್ರೆ, ರಾಜ್ಯಪಾಲರ ಸ್ಥಾನಮಾನದ ಇತಿಮಿತಿಗಳ ಬಗ್ಗೆ ಮೊನ್ನೆ ಸುಪ್ರೀಂ ಕೋರ್ಟ್ ನ sitting judge justice B V Nagarathna ಅವರು ಕಾಮೆಂಟ್ ಅನ್ನು ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ತಗೋಬಹುದು. ರಾಜ್ಯಪಾಲರುಗಳು ಬೇಡದ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಹೇಳಿದ್ದಾರಲ್ಲ, ಅದನ್ನು ಸಹಿತ ನಾವು ಈ ಸಂದರ್ಭದಲ್ಲಿ ಗಂಭೀರವಾಗಿ ತಗೊಳ್ಬೇಕು ಅನ್ನುವಂಥದ್ದು ನನ್ನ ಮಾತು.
ಓಕೆ ಓಕೆ ನಾನು ನಾನು ಇನ್ನೊಂದು ಒಂದು ಒಂದು ಕ್ವಶನ್ ಮೂಲಕ ಮುಗಿಸ್ತೇನೆ. ನೀವೀಗ ಬಹಳ ಸ್ಪಷ್ಟವಾಗಿ ಹೇಳಿದ್ರಿ, ನಾವು ಇವ್ರಿಗೆ ಏನು ಸೈಟ್ ನ ಅಲರ್ಟ್ ಮಾಡ್ಬೇಕಾದ್ರೆ ಅಧಿಕಾರದಲ್ಲಿ ಇದ್ದಿದ್ದೇ ಆ ಪಕ್ಷದವರು, ಆಗಿನ ಕಂದಾಯ ಮಂತ್ರಿಗಳು, ಅಂಥವ್ರಿಂದನೇ ಅವರ ಮೂಲಕವೇ ಅಥವಾ ಅವ್ರಿಗೆ ಗಮನಕ್ಕೆ ಇಲ್ದೇನೆ ಇನ್ನು ಆಗಿದ್ದಲ್ಲ, ಹಾಗೊಂದು ಪಕ್ಷದಲ್ಲಿ ಆಗಿದ್ರೆ ಅಕ್ರಮ ಅದು ಅವ್ರ ಥ್ರೂನೇ ಆಗಿರುತ್ತೆ ಅಂತ ಹೇಳಿ ನೀವು ಹೇಳಿದ್ರಿ. ಬಟ್ ಇದು ಅವ್ರಿಗೆ ಗೊತ್ತಿಲ್ವಾ, ಅಥವಾ ಗೊತ್ತಿದ್ದ ಕೆಲವೊಬ್ಬೊಬ್ಬರಿಗೆ ಒಳೊಳಗೆ ಎಲ್ಲೋ ನನ್ ಬುಡಕ್ಕೂ ಬರುತ್ತೆ ಅನ್ನುವ ಒಂದು ತವಕ ಇದೆಯಾ
ಯಾರಿಗೆ?
ಆಗಿನ ಆಗಿನ ಮಂತ್ರಿಗಳಿಗೆ, ಕಂದಾಯ ಮಂತ್ರಿಗಳಿರ್ಬೋದು.
ರಾಜ್ಯಪಾಲರು ರಾಜ್ಯಪಾಲರ ಈ ಏನ ಆದೇಶ ಇದೆಯಲ್ಲ, ಇದನ್ನ ಅವ್ರು ಏನಾದ್ರೂ ಆದೇಶದಲ್ಲಿ ರಾಜ್ಯಪಾಲರು ಅವರಿಗೆ ಪ್ರದತ್ತವಾದಂತ ಅಧಿಕಾರ ಇದೆ. ಬರೀ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡುವ ಬದಲು ಆ ರೀತಿಯಾದಂತ ಸೈಟ್ ಅಲಾಟ್ ಮಾಡುವ ಸಂದರ್ಭದಲ್ಲಿ ಇದ್ದಂತಹ ವಸತಿ ಸಚಿವರು, ನಗರಾಭಿವೃದ್ಧಿ ಸಚಿವರು, ಸಂಬಂಧಪಟ್ಟ ಕಮಿಷನರ್ಗಳು, ಸಂಬಂಧಪಟ್ಟ ಮುಖ್ಯಮಂತ್ರಿಗಳನ್ನು ಸಹಿತ ಸೇರಿಕೊಂಡು ತನಿಖೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ರಾಜ್ಯಪಾಲರ ನಡೆ ಒಂದು ಪ್ರಾಮಾಣಿಕವಾದ ನಡೆ ಅಂತ ಹೇಳಿ ನಾವು ಹೇಳ್ಬೋದಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯಪಾಲರ ನಡೆ ಅನುಮಾನಾಸ್ಪದವಾಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭ
That's why I am asking this question only. ಅದಕ್ಕೋಸ್ಕರ ಮತ್ತೆ ನಾನು ಕೇಳಿದೆ ಯಾಕೆ ಈ ತರ ಆಗ್ತಾ ಇದೆ ಅಂತ ಹೇಳಿ. ಹಾಗೊಂದು ವೇಳೆ ಅವಾಗ ಅವಾಗ್ಲೇ ಅಕ್ರಮ ಆಗಿತ್ತು ಅಂದ್ರೆ ಅವ್ರ ಬುಡಕ್ಕೂ ಬರ್ಬೇಕಲ್ಲ, ಅವ್ರ ಬುಡಕ್ಕೂ ಬರ್ಲೇಬೇಕಲ್ಲ, ಅವ್ರ ಮೇಲೂ ಅವ್ರ ಮೇಲೂ ತನಿಖೆ ಆಗ್ಲೇಬೇಕಲ್ಲ.
ಪ್ರಶ್ನೆ ಅಲ್ಲೇ ಅಲ್ಲ, ನಾನು ಹೇಳೋದು ತಪ್ಪುಗಳು ನಡೆದಿದ್ದನ್ನ ಪ್ರಾಮಾಣಿಕವಾಗಿ ಹೊರತೆರೆಯಬೇಕು ಎನ್ನುವಂತಹ ಉದ್ದೇಶ ದೂರುದಾರರುಗಳಿಗೆ ತನ್ಮೂಲಕ ರಾಜ್ಯಪಾಲರುಗಳಿಗೆ ಇದ್ದಿದ್ರೆ, ರಾಜ್ಯಪಾಲರಿಗೆ ಮಾನ್ಯ ರಾಜ್ಯಪಾಲರಿಗೆ ಇದ್ದಿದ್ರೆ ರಾಜ್ಯಪಾಲರು ತಮ್ಮ ಪ್ರದತ್ತವಾದಂತಹ ಅಧಿಕಾರವನ್ನು ಬಳಸಿಕೊಂಡು ಒಂದು ಸ್ಪೆಸಿಫಿಕ್ ಆದಂತಹ ನಿರ್ದೇಶನವನ್ನ ಕೊಡಬಹುದಾಗಿತ್ತು. ನನಗೆ ಈಗ ಬರ್ತಿರ್ತಕ್ಕಂಥ ಮಾಹಿತಿ, ಈಗಾಗಲೇ ಮಾನ್ಯ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರ ವಿರುದ್ಧ, ಮುರುಗೇಶ್ ನಿರಾಣಿ ಅವರ ವಿರುದ್ಧ, ಇನ್ನೂ ಹಲವಾರು ಅವ್ರೇನು ಜೊಲ್ಲೆ, ಶಶಿಕಲಾ ಜೊಲ್ಲೆ ಅವರ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಹತ್ರ ಪರ್ಮಿಷನ್ಗೆ ಹಲವಾರು ಅರ್ಜಿಗಳು ಬಾಕಿ ಇದ್ರು ಸಹಿತ ಆ ಸೀನಿಯಾರಿಟಿಯನ್ನು ಉಲ್ಲಂಘನೆ ಮಾಡಿ
ಹಾ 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 ಅಂದ್ರೆ ಇದಕ್ಕಿಂತ ಮೊದಲು ಇದ್ದಂತ ಪ್ರಕರಣಗಳನ್ನ ಕೆಳಗಿಳಿಸಿ ಇದನ್ನ ಮೇಲೆ ತಗೊಂಡಿದ್ದಾರೆ
ಇದನ್ನ ಅಂತಂದ್ರೆ ಇದು ಒಂದು ರಾಜ್ಯಪಾಲರ ಒಂದು ಆ ಕುಯುಕ್ತಿ ಮತ್ತು ಅಧಿಕಾರ ದುರುಪಯೋಗ ಅನ್ನುವಂಥದ್ದು ಸ್ಪಷ್ಟ ನುಡಿ.
ಹ್ಮ್ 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 ಸರ್, ನಾನು ಕುತೂಹಲಕ್ಕೆ ನಾನು ನಿಮ್ಮನ್ನ ಕೇಳಕ್ ಇಷ್ಟಪಡ್ತೇನೆ. ಟಿ ಜೆ ಅಬ್ರಹಂ ಎಂಬಂತಹ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಅಂತ ಹೇಳ್ಕೊಳ್ಳೋರು ಇಂತಹ ಹಲವು ಪ್ರಕರಣಗಳಲ್ಲಿ ಹಿಂದೆ ಕೂಡ ಇದ್ದಾರೆ.
ಆದ್ರೆ ಈ ರೀತಿಯ ಹಲವಾರು ವಿ ಐ ಪಿ ಪ್ರಕರಣಗಳಲ್ಲಿ ಟಿ ಜೆ ಅಬ್ರಹಾಂ ಅವರ ಹೆಸರನ್ನು ಕೇಳಿದ್ದಿದೆ.
ಹ್ಮ್ ಹ್ಮ್
ನಾನು ಅಬ್ರಹಾಂ ಅವರು ಏನ್ ಪ್ರಯತ್ನ ಮಾಡ್ತಾ ಇದ್ದಾರೆ ಅದು ಅವರ ನಾಗರಿಕ ಹಕ್ಕದು, ಒಬ್ಬ ನಾಗರಿಕನಾಗಿ ಅವರ ಹಕ್ಕದು, ಅವರು ಅದನ್ನ ಚಲಾಯಿಸ್ತಿದ್ದಾರೆ.
ಹ್ಮ್ ಹ್ಮ್
ನಾನು ಅದನ್ನ ಒಬ್ಬ ಅವರಿಗೆ ನಾಗರಿಕನಾಗಿ ಅವರ ಹಕ್ಕನ್ನ ಚಲಾಯಿಸಬಾರ್ದು, ಚಲಾಯಿಸಿದ್ದನ್ನು ತಪ್ಪು ಅಂತ ನಾನು ಹೇಳಲಾರೆ.
ಓಕೆ ಹಾ.
ಆದರೆ ಟಿ ಜೆ ಅಬ್ರಹಾಂ ಅವರ ಇಂಟಿಗ್ರಿಟಿಯ ಬಗ್ಗೆ ಹಲವಾರು ಪ್ರಶ್ನೆಗಳು ಬಂದಿದೆ.
ಹ್ಮ್ ಹೌದು.
ಮಾನ್ಯ ಲೋಕಾಯುಕ್ತರಾಗಿದ್ದಂತಹ, ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿ ನಿವೃತ್ತರಾದಂತಹ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಸಹಿತ ಅವರ ಇಂಟಿಗ್ರಿಟಿಯನ್ನ ಪ್ರಶ್ನೆ ಮಾಡಿದ್ದನ್ನ ನೋಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಪ್ರಕರಣಗಳಲ್ಲಿ ನ್ಯಾಯಾಲಯದಿಂದ ದಂಡನೆಗೆ ಒಳಗಾಗಿದ್ದನ್ನು ನಾವು ಗಮನಿಸಿದ್ದೇವೆ.
ಹ್ಮ್ Okay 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 ಅಂದ್ರೆ ಈ ಹ್ಮ್
ಅದನ್ನ ಇಟ್ಕೊಂಡು ಇಟ್ಕೊಂಡು ನಾವು ಚರ್ಚೆಯನ್ನು ಮಾಡಬೇಕು.
ಹ್ಮ್.
ಆದ್ರೆ ಆ ಒಬ್ಬ ಟಿ ಜೆ ಅಬ್ರಹಾಂ ಅವರಿಗೆ ಒಬ್ಬ ನಾಗರಿಕನಾಗಿ, karnataka ದ ಪ್ರಜೆಯಾಗಿ, ದೇಶದ ಪ್ರಜೆಯಾಗಿ ಆ, ಸ- ಸಾಂವಿಧಾನಿಕವಾದಂತಹ ಅಧಿಕಾರ, ಅವರು ಅದನ್ನ ಚಲಾಯಿಸಿದ್ರೆ ಅವರು ಅದಕ್ಕೆ ಸ್ವತಂತ್ರರು ಅಂತ ಮಾತಾಡ್ತಾರೆ.
ಹ್ಮ್ ಹ್ಮ್ Okay sir, thank you. ಒಂದಷ್ಟು ಈ ಈ ಮೂಲಕ ಏನಂತಂದ್ರೆ ಬಹಳ ಜನಕ್ಕೆ ಒಂದಷ್ಟು ಗೊಂದಲ ಇತ್ತು, ಇದು ಹೇಗೆ, ಏನು, ಎಂತ, ಏನಿದು ಹೊಸತು ಅಂತ ಹೇಳಿ. ನಿಮ್ಮ ಮೂಲಕ ಒಂದಷ್ಟು ಉತ್ತರಗಳನ್ನ ಕೊಡಿಸುವಂತ ಕಾರ್ಯ ನಮ್ಮ public impact ಆಗಿತ್ತು.
ಹ್ಮ್.
ಈಗಿನ ಟೆಕ್ನಾಲಜಿಯನ್ನ ಬಳಸ್ಕೊಂಡು ಹೇಗೆಲ್ಲ ಸಾಧ್ಯ, ನೀವು ಅಲ್ಲಿಂದನೇ ನಾವು ಇಲ್ಲಿಂದನೇ ಮಾಹಿತಿಯನ್ನ ತಗೊಂಡು ಒಂದಷ್ಟು ಜನಕ್ಕೆ ತಲುಪಿಸುವಂತ ಕಾರ್ಯವನ್ನ ಮಾಡ್ತಾ ಇದೀವಿ ನಾವು.
Okay okay
thank you ನಿಮ್ಮ ಟೈಮ್ ನಮಗೆ ಕೊಟ್ಟಿದ್ದಕ್ಕೆ.
Thank you, ಧನ್ಯವಾದಗಳು. ಧನ್ಯವಾದಗಳು.
Thank Thank you sir, thank you.